ಎಂಬ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ಕಾರ ಅಂದ್ರೆ ಏನಂತ ನಾವು ಮೊದಲು ತಿಳ್ಕೊಳ್ಳೋಣ. ಸರ್ಕಾರ ಅಂದ್ರೆ ಜನಪ್ರತಿನಿಧಿಗಳಿಂದ ನಡೆಯುವ ಆಡಳಿತವನ್ನು ಸರ್ಕಾರ ಎನ್ನುವರು. ಅಂದ್ರೆ ಜನಪ್ರತಿನಿಧಿ ಅಂದ್ರೆ ಜನರಿಂದ ನಡೆಯುವ ಆಡಳಿತವನ್ನು ಸರ್ಕಾರ ಎನ್ನುವರು. ಸರ್ಕಾರದಾಗ ಮೂರು ಅಂಗಗಳ, ಅವು ಯಾವ ಅಂದ್ರೆ ಒಂದನೇದು ಶಾಸಕಾಂಗ, ಎರಡನೇದು ಕಾರ್ಯಾಂಗ, ಮೂರನೇದು ನ್ಯಾಯಾಂಗ. ಮೊದಲು ನಾವು ಶಾಸಕಾಂಗ ಬಗ್ಗೆ ತಿಳ್ಕೊಳ್ಳೋಣ. ಶಾಸಕಾಂಗ ಅಂದ್ರೆ ಅದರ ಅರ್ಥ ಅಂತ ತಿಳ್ಕೊಳ್ಳೋಣ. ಮೊದಲು ಶಾಸನಗಳನ್ನು ಹೊರಡಿಸುವುದೇ ಶಾಸಕಾಂಗ. ಅಂದ್ರೆ ಶಾಸನಗಳನ್ನು ಹೊರಡಿಸುವುದೇ ಶಾಸಕಾಂಗ. ಶಾಸಕಾಂಗ ಮತ್ತೆರಡು ವಿಧ ಬರ್ತಾವ. ಒಂದು ಕೇಂದ್ರ ಶಾಸಕಾಂಗ, ಇನ್ನೊಂದು ರಾಜ್ಯ ಶಾಸಕಾಂಗ. ಕೇಂದ್ರ ಶಾಸಕಾಂಗ ಮತ್ತೆರಡು ವಿಧ ಬರ್ತಾವ. ಒಂದನೇದಂದ್ರೆ ಲೋಕಸಭೆ, ಎರಡನೇದು ರಾಜ್ಯಸಭೆ. ಲೋಕಸಭೆ ಅಂದ್ರ ಈಗ ನಾ ಜನಗಳಿಂದ ಆರಿಸಿ ಬಂದ ಆ, ಸದಸ್ಯರನ್ನು ಲೋಕಸಭೆ ಅಂತಾರೆ. ಈಗ ಮತ್ತೆ ಈ ಲೋಕಸಭೆಯಿಂದ ಆರಿಸಿ ಬಂದ ಆ, ಸದಸ್ಯರನ್ನ ರಾಜ್ಯಸಭೆ ಅಂತಾರೆ. ಈ ಲೋಕಸಭೆಗೆ ನಾವು ಕೆಳಮನೆ ಅಂತೀವಿ, ರಾಜ್ಯಸಭೆ ಮೇಲ್ಮನೆ. ಮತ್ತೆ ಅಂತ ಇದ್ರೊಳಗ ಇನ್ನೊಂದು ಬರ್ತೈತಿ, ಅದು ಯಾವ್ದಂದ್ರೆ ರಾಜ್ಯ ಶಾಸಕಾಂಗ. ರಾಜ್ಯ ಶಾಸಕಾಂಗ ಅದು ಹಿಂಗೆ ಇರ್ತೈತಿ. ವಿಧಾ ಒಂದ ಒಂದನೇದ ವಿಧಾನಸಭೆ, ಎರಡನೇದು ವಿಧಾನ ಪರಿಷತ್ತು. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಇದ ಇದೇ ಹೆಂಗ್ ಲೋಕಸಭೆ ಈ ಜನರನ್ನ ಆರಿಸ್ಕೊಂಡು ಇದು ಬಂದಿರ್ತೈತ್ಲ ಲೋಕಸಭೆ, ಹಂಗ ಇದು ಜನರು ಆರಿಸಿದಂತ ಸದಸ್ಯರನ್ನ ವಿಧಾನಸಭೆ ಅಂತಾರ. ವಿಧಾನಸಭೆ ಸದಸ್ಯರು ಆರಿಸಿದಂತ ಆ, ವ್ಯಕ್ತಿಗಳನ್ನ ವಿಧಾನ ಪರಿಷತ್ತು ಅಂತಾರೆ. ವಿಧಾನಸಭೆ ಅಂದ್ರೆ ಕೆಳಮನೆ, ವಿಧಾನ ಪರಿಷತ್ತು ಅಂದ್ರೆ ಮೇಲ್ಮನೆ. ಈಗ ಶಾಸಕಾಂಗ ಮುಗೀತು, ನಾವು ಎರಡನೇ ಇದಕ್ಕೆ ಹೋಗೋಣ, ಕಾರ್ಯಾಂಗ. ಕಾರ್ಯಾಂಗ ಅಂದ್ರೆ ಶಾಸಕಗಳನ್ನು ಹೊರ ಹೊರಡಿಸಿ ಹೊರಡಿಸಿ ಹೊರಡಿಸುವುದೇ ಶಾಸಕಾಂಗದು. ಈಗ ಇವರು ಹೊರಡಿಸಿರ್ತಾರಷ್ಟ, ಅದು ಕಾರ್ಯಾಂಗ ಆಗಿ ಅಂದ್ರೆ ಕಾನೂನಾಗಿ ಇನ್ನೂ ಬದಲಾಗಿರೋದಿಲ್ಲ. ಆ ಕಾರ್ಯಾಂಗದ ಮುಖ್ಯಸ್ಥರು ರಾಷ್ಟ್ರಪತಿ. ಈಗ ಲೋಕಸಭೆ ಮತ್ತು ರಾಜ್ಯಸಭೆ ಕೂಡಿ ಒಂದು ಶಾಸನವನ್ನು ಹೊರಡಿಸ್ತೈತೆ. ಆ ಶಾಸನಗಳನ್ನು ಕಾರ್ಯಾಂಗ ಕಳಿಸ್ತಾರೆ. ಆಗ ಕಾರ್ಯಾಂಗ ಮುಖ್ಯಸ್ಥರು ರಾಷ್ಟ್ರಪತಿ ಇರ್ತಾರೆ. ಈ ಶಾ ಲೋಕಸಭೆ ರಾಜ್ಯಸಭೆ ಒಂದ್ ಕಡೆ ಕೂಡಿ ಶಾಸನವನ್ನು ಹೊರಡಿಸ್ತಾರಲ್ಲ, ಅದನ್ನ ರಾಷ್ಟ್ರಪತಿ ನೋಡಿ ಸರಿನೋ ತಪ್ಪೋ ಇಲ್ಲ ಅಂತ ಹೇಳಿ ಸಹಿ ಹಾಕಿದಾಗ ಅದು ಕಾನೂನು ಆಗ್ತೈತೆ. ಅನ್ನೋ ತನಕ ಅದು ಕಾ ಇನ್ನೂ ಕಾನೂನು ಕಾರ್ಯಾಂಗ ಸಹಿ ಇದನ್ನ ರಾಷ್ಟ್ರಪತಿ ಸಹಿ ಮಾಡೋ ತನಕ ಅದು ಕಾನೂನು ಆಗೋದಿಲ್ಲ. ಹಂಗ ಇದು ರಾಜ್ಯ ಇದು ರಾಜ್ಯ ಇನ್ನೊಂದು ಯಾವ್ದು ಬರ್ತೈತಿ ಅಂದ್ರೆ ರಾಜ್ಯ ಶಾಸಕಾಂಗ. ಹಂಗ ಈಗ ವಿದ್- ಲೋಕಸಭೆ ರಾಜ್ಯಸಭೆ ಹೆಂಗ್ ಕೂಡಿ ಒಂದ್ ಇದನ್ ಮಾಡ್ರಲ್ಲ, ಅದು ರಾಷ್ಟ್ರಪತಿ ಸಹಿ ಮಾಡೋ ತನಕ ಕಾನೂನು ಆಗೋದಿಲ್ಲ. ಹಂಗ ವಿಧಾನಸಭೆ ವಿಧಾನ ಪರಿಷತ್ತು ಇವ್ರಿಬ್ರು ಕೂಡಿ, ಇಬ್ರು ಸದಸ್ಯರು ಕೂಡಿ ಒಂದು ಸ ಶಾಸನವನ್ನು ಹೊರಡಿಸ್ತಾರೆ. ಆ ಶಾಸನವನ್ನು ರಾಜ್ಯ ಈಗ ರಾಜ್ಯ ರಾಜ್ಯ ಶಾಸಕಾಂಗ ರಾ- ಅದಕ್ಕೂ ಒಬ್ಬರ ಮುಖ್ಯಸ್ಥರು ಇರ್ತಾರೆ. ಅವ್ರು ಯಾರಂದ್ರೆ ರಾಜ್ಯಪಾಲರು. ಈ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಕೂಡಿ ಮಾಡಿರೋ ಶಾಸನ ಹೊರಡಿಸುವುದು, ಅವ್ರು ಸರಿ ಮಾಡಿದಾರೋ ತಪ್ಪು ಮಾಡಿದಾರೋ ಎಂಬುದು ನೋಡೋಣ ರಾಜ್ಯಪಾಲರು. ರಾಜ್ಯಪಾಲರು ಸಹಿ ಮಾಡಿದಾಗ ಅದು ಕಾನೂನು ಆಗುತ್ತೆ. ಅನ್ನೋ ತನಕ ಅದು ಸಹಿ ಮಾಡೋ ತನಕ ಕಾನೂನು ಆಗೋದಿಲ್ಲ. ಕಾರ್ಯಾಂಗ ಅಂದ್ರೆ ಇದು. ಮೂರನೇದು ನ್ಯಾಯಾಂಗ. ನ್ಯಾಯಾಂಗ ಅಂದ್ರೆ ಕಾರ್ಯಾಂಗ. ಈಗ ಇವರಿಬ್ರು ಇದ ರಾ- ಲೋಕಸಭೆ ರಾಜ್ಯಸಭೆ ಕೂಡಿ ಮುಖ್ಯ ಈ ರಾ- ರಾಷ್ಟ್ರಪತಿಯ ರಾಷ್ಟ್ರಪತಿ ಸಹಿ ಮಾಡಿದಾಗ ಅದು ಕಾನೂನು ಆತು. ಕಾನೂನು ಈಗ ನ್ಯಾಯಾಂಗ ಅಂದ್ರೆ ಎಲ್ಲಾರು ಒಂದೇ ಥರ ನೋಡ್ತೈತಿ ನ್ಯಾಯಾಂಗ. ಅವ್ರು ಅದು ಎಷ್ಟು ಸರಿ ಐತಿ, ಎಷ್ಟು ತಪ್ಪು ಅನ್ನೋದು ನ್ಯಾಯಾಂಗ ನೋಡ್ತೈತಿ. ಆ ಶಾಸನವನ್ನು ರಾಷ್ಟ್ರಪತಿ ಅಂದ್ರೆ ಕಾರ್ಯಾಂಗದ ಮುಖ್ಯಸ್ಥ ರಾಷ್ಟ್ರಪತಿ ಸಹಿ ಮಾಡಿದ್ರು, ಅದು ಕಾನೂನು ಆತು. ಈಗ ನ್ಯಾಯಾಂಗ ಅಂದ್ರ ಇವೆರಡು ಒಂದ, ಶಾಸಕಾಂಗ ಕಾರ್ಯಾಂಗ ಇವೆರಡು ಒಂದಾಗಿರ್ತಾವ. ಆದ್ರೆ ನ್ಯಾಯಾಂಗ ಬೇರೆ. ಅಂದ್ರೆ ಇವು ಎರಡು ಇದು ಇವರಿಬ್ರು ಕೂಡಿ ಒಂದು ಶಾಸನವನ್ನು ಹೊರಡಿಸ್ತಾರೆ. ಇವರಿಬ್ರು ಕೂಡಿ ಅದಕ್ಕೆ ಸಹಿ ಮಾಡಿ ಕಾನೂನು ಮಾಡ್ತಾರೆ. ಕಾನೂನು ಮಾಡ್ರೆ ಎಷ್ಟು ಸರಿ ಐತಿ, ಎಷ್ಟು ತಪ್ಪು ಐತಿ, ಮತ್ತು ಹೆಂಗೆ ಅದು ಎಷ್ಟು ಜನಕ್ಕೆ ಒಳ್ಳೇದಾಗ್ತೈತಿ ಅನ್ನೋದು ಇವು ನೋಡ್ತಾವ. ಈಗ ರಾಷ್ಟ್ರಪತಿ ರಾ ಲೋಕಸಭೆ ರಾಜ್ಯಸಭೆ ಕೂಡಿ ಶಾಸನ ಹೊರಡಿಸಿದ್ರು. ಇವ್ರು ಅದನ್ನ ಸಹಿ ಮಾಡಿ ಕಾನೂನು ಮಾಡಿದ್ರು. ಕಾನೂನಿನ ಭಾರತದೊಳಗ ಸರ್ವೋಚ್ಚ ಅಂತ ನ್ಯಾಯಾಲಯ ಒಂದೈತಿ. ಅದ ಸರ್ವೋಚ್ಚ ನ್ಯಾಯಾಲಯ, ಅದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಸುಪ್ರೀಂ ಕೋರ್ಟ್. ಇವಾಗ ಇವ್ರು ಸಹಿ ಮಾಡಿರ್ಲ ರಾಷ್ಟ್ರಪತಿ, ಕಾರ್ಯಾಂಗದ ಮುಖ್ಯಸ್ಥ ರಾಷ್ಟ್ರಪತಿ, ಇದು ಸರಿನೋ ತಪ್ಪೋ ಇಲ್ಲೋ ಇದು ನೋಡ್ತೈತಿ. ಹಂಗ ಈಗ ವಿ ರಾಜ್ಯ ಶಾಸಕಾಂಗ ಐತಿಲ್ಲೋ, ಇದ್ರೊಳಗು ಹಿಂಗ ರಾಷ್ಟ್ರಪತಿ ರಾಜ್ಯಪಾಲರು ಅದಾರಿಲ್ಲೋ ಇಲ್ಲೋ, ಹಂಗ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಕೂಡಿ ಮಾಡಿದ ಶಾಸನ ಹೊರಡಿಸ್ತಾರೆ. ಅದನ್ನ ರಾಜ್ಯಪಾಲರು ಸರಿ ಇಲ್ಲೋ ತಪ್ಪೋ ನೋಡಿರ್ತಾರೆ, ಸಹಿ ಹಾಕಿರ್ತಾರೆ. ಅದನ್ನ ನ್ಯಾಯಾಂಗ ಆ ರಾಜ್ಯಪಾಲ ಅಂದ್ರೆ ರಾಜ್ಯ ಶಾಸಕಾಂಗಕ್ಕೆ ಒಂದು ನ್ಯಾಯಾಲಯ ಐತಿ. ಅದ ಉಚ್ಚ ನ್ಯಾಯಾಲಯ ಅಥವಾ ಹೈಕೋರ್ಟ್ ನ್ಯಾಯಾಲಯ. ಈಗ ಹೈಕೋರ್ಟ್ ಇವರಿಬ್ರು ಕೂಡಿ ಒಂದು ಶಾಸನ ಹೊರಡಿಸಿದ್ರು. ಇದನ್ನ ಅವ್ರು ಸಹಿ ಮಾಡಿ ನೋಡ್ರಿ. ಈಗ ಮತ್ತೆ ನ್ಯಾಯಾಂಗ ಅದ್ ಸರಿನೋ ತಪ್ಪೋ, ಎಷ್ಟು ಮಟ್ಟಿಗೆ ಸರಿ ಅದ, ಎಷ್ಟು ಮಟ್ಟಿಗೆ.